ಮೂಢನಂಬಿಕೆ ಅಸ್ಪೃಶ್ಯತೆ ಸೇರಿ ಸಮಾಜದ ವಿವಿಧ ಪಿಡುಗುಗಳ ವಿರುದ್ದ ಹೋರಾಟ ಮಾಡಿದ ಬಸವಣ್ಣ ವಚನಗಳ ಮೂಲಕ ವ್ಯವಸ್ಥೆಯನ್ನ ಎಚ್ಚರಿಸುವ ಕಾರ್ಯವನ್ನು ಮಾಡಿದ್ದಾರೆ ಅವರ ಜೀವನದ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕೆಲಸವಾಗಬೇಕು ಎಂದು ಪುತ್ತೂರು ತಹಶೀಲ್ದಾರ್ ಕುಯಿ ಅಹಮದ್ ಅವರು ಹೇಳಿದರು ಪುತ್ತೂರು ತಾಲೂಕು ರಾಷ್ಟೀಯ ಹಬ್ಬಗಳ ಆಚರಣಾ ಸಮಿತಿಯ ಆಶ್ರಯದಲ್ಲಿ ಶ್ರೀ ಬಸವೇಶ್ವರ ಜಯಂತಿ ಮತ್ತು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ದಿನಾಚರಣೆಯನ್ನ ಉದ್ಘಾಟನೆ ಮಾಡಿ ಮಾತನಾಡಿದರು ಕಾಯಕ ತತ್ವಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟ ಬಸವಣ್ಣನವರು ಅನುಭವ ಮಂಟಪದ ಸಂಸತ್ ಮಾಡಿ ತೋರಿಸಿದ್ದಾರೆ ಉತ್ತಮ ಆಡಳಿತಗಾರನಾಗುವ ಜತೆಗೆ ಸಮಾಜಕ್ಕೆ ಮಾದರಿ ವ್ಯಕ್ತಿಯಾಗಿ ಬದುಕುವ ಕೆಲಸವನ್ನ ಆಗಿನ ಕಾಲದಲ್ಲಿ ಮಾಡಿ ತೋರಿಸಿದ್ದಾರೆ ಮಹಿಳೆಯರಿಗೆ ಶಿಕ್ಷಣ ನೀಡುವ ಕೆಲಸ ಮಾಡಿದ್ದಾರೆ ಎಂದು ತಿಳಿಸಿದರು ವೇದಿಕೆಯಲ್ಲಿ ಪುತ್ತೂರು ನಗರಸಭೆ ಪೌರಾಯುಕ್ತ ಬದ್ರುದ್ದೀನ್ ಸೌದಾಗರ್ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ದೀಪಕ್ ರೈ ಮತ್ತಿತರರು ಉಪಸ್ಥಿತರಿದ್ದರು ಸಾಂಸ್ಕೃತಿಕ ರಾಯಭಾರಿ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣನವರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ ಬಸವಣ್ಣನವರು ಒಬ್ಬ ಕವಿ ಒಬ್ಬ ದಾರ್ಶನಿಕ ಒಬ್ಬ ತತ್ವಶಾಸ್ತ್ರಜ್ಞ ಜೊತೆಗೆ ಒಂದು ಒಬ್ಬ ಉತ್ತಮ ಆಡಳಿತಗಾರನಾಗಿ ಹನ್ನೆರಡನೇ ಶತಮಾನದಲ್ಲಿ ತಮ್ಮದೇ ಒಂದು ದಾಟಿಯಲ್ಲಿ ವಿಶಿಷ್ಟವಾಗಿ ಒಂದು ಅಸ್ಪೃಶ್ಯತೆಯ ವಿರುದ್ಧ ಮೂಢನಂಬಿಕೆಗಳ ಇರುತ್ತಾ ಹಾಗೂ ಎಲ್ರಿಗೊಂದು ಶೈಕ್ಷಣಿಕವಾಗಿ ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನು ಸಿಗಬೇಕೆಂದು ಹೋರಾಟ ಮಾಡಿದಂತಹ ಕ್ರಾಂತಿಕಾರಿ ಭಕ್ತಿ ಶ್ರೀ ಬಸವಣ್ಣನವರು ಮುಖ್ಯವಾಗಿ ಅವರ ವಚನಗಳ ಮೂಲಕವೇ ಇಡೀ ಈ ವ್ಯವಸ್ಥೆಯ ವಿರುದ್ಧ ಒಂದು ಮಾರ್ಗದರ್ಶಕತೆಯನ್ನು ನುಡಿದಂತಹ ಮಹಾನ್ ಚೇತನ ಅವರ ಜನ್ಮದಿನ ಇವತ್ತು ನಾವು ಆಚರಣೆ ಕೂಡ ನಾವು ಮಾಡ್ತಾ ಇದ್ದೇವೆ ಅವ್ರು ಹೇಳ್ತಾರೆ ಒಂದ್ ಕಡೆ ಸ್ಥಾವರಕ್ಕೆ ಅಡಿಗಂಟು ಜಂಗಮಕ್ಕೆ ಅಳಿವಿಲ್ಲ ಶಿವಶರಣರು ಯಾವತ್ತೂ ಅಳಿವಾಗದಿಲ್ಲ ಈ ಸ್ಥಾವರಗಳೆಲ್ಲ ನಶ್ವರ ಕಂಬ ಎನ್ನ ಶಿರವೇ ಎನ್ನ ಕಾಲೇ ಕಂಬ ಎನ್ನ ಶಿರವೇವನ್ನ ಕಳಿಸವೆ ಅಂತ ಎಲ್ಲ ಕಡೆನೂ ಅವರು ಹೇಳ್ಕೊಂಡು ಬಂದಿದ್ದಾರೆ ಕಾಯಕ ತತ್ವಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ ಅವರು ಕಾಯಕವೇ ಕೈಲಾಸ ಕೆಲಸ ಮಾಡಿದ್ರೆ ಮಾತ್ರ ನಾವು ಬದುಕಬಹುದು ಆ ರೀತಿ ನಾವು ಜೀವನ ಮಾಡಬಹುದು ಕೆಲಸ ಮಾಡಬೇಕು ಅದು ಬಿಟ್ಟು ನಾವು ಕೆಲಸ ಮಾಡಿದಾಗ ಸೋಮಾರಿಗಳಾಗ ಅಂತ ಹೇಳ್ತಾರೆ ಅದಲ್ದೇ ಜಗತ್ತೆ ತಮ್ಮ ಹನ್ನೆರಡನೇ ಶತಮಾನದಲ್ಲಿ ಒಂದು ಅನುಭವ ಮಂಟಪದ ಮೂಲಕ ಒಂದು ವಿಶಿಷ್ಟವಾದ ಸಂಸತ್ತನ್ನು ಸ್ಥಾಪನೆ ಮಾಡಿ ಹೆಣ್ಣು ಮಕ್ಕಳಿಗೂ ಪ್ರಾಧಿಕೆಯನ್ನು ಕೊಟ್ಟಂತ ಮಹಾನ್ ಒಂದು ವ್ಯಕ್ತಿ ವ್ಯಕ್ತಿತ್ವ ಮಹಾನ್ ಚೇತನ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣನವರು ಇತ್ತೀಚೆಗೆ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಕೂಡ ನೇಮಕ ಮಾಡಿದೆ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರ ಫೋಟೋ ಅವರ ಭಾವಚಿತ್ರ ಇಡುವುದು ಕೂಡ ಕಡ್ಡಾಯವಾಗಿದೆ ಅವರ ಆದರ್ಶಗಳನ್ನ ನಾವೆಲ್ಲ ರೂಢಿಸ್ಕೋಬೇಕು ಅವರು ಅಶುಪೃಶತೆಯ ವಿರುದ್ಧವನ್ನು ಹೋರಾಟ ಮಾಡ್ತಾರೆ ಅಂತರ್ಜಾತಿ ಅಂತರ್ಧರ್ಮದ ವಿವಾಹ ವಿವಾಹ ವಿವಾಹಗಳನ್ನು ಏರ್ಪಡಿಸ್ತಾರೆ ಅವ್ರ ಜೊತೆಗೆ ಅಂದಿನ ಕಾಲದಲ್ಲಿ ಅಕ್ಕಮ ಅಲ್ಲಮ್ಮ ಪ್ರಭುಗಳು ಮಾದರ ಚೆನ್ನಯ್ಯ ಮಡಿವಾಳ ಮಾಚಯ್ಯ ಮಹಾನ್ ನೇತಾರರು ಅವರ ಜೊತೆ ನುಲಿಯ ಚಂದ್ರಯ್ಯ ಮುಂತಾದವರು ಅವರ ಸಮಕಾಲೀನರಾಗಿ ಅವರ ಶಿಷ್ಯರಾಗಿ ಶಿವಶರಣರಾಗಿ ಇರ್ತಾರೆ ಹಾಗಾಗಿ ಅನುಭವ ಮಂಟಪದ ಮೂಲಕ ಹೆಣ್ಣು ಮಕ್ಕಳಿಗೆ ಒಂದು ಪ್ರಾಥಮಿಕ ಕೊಟ್ಟು ಹೆಣ್ಣು ಮಕ್ಕಳಿಗೂ ಸಮಾನತೆಯನ್ನು ಕೊಟ್ಟಂತಹ ಮಾನ್ ಅದ್ವಿತೀಯ ನಾಯಕ ಅಂದರೆ ಅದು ನಮ್ಮ ಭಕ್ತ ಭಂಡಾರಿ ಬಸವಣ್ಣ ಅದೇ ರೀತಿ ಮತ್ತೊಬ್ಬರ ಹೇಮರಡ್ಡಿ ಮಲ್ಲಮ್ಮರವರು ಕೂಡ ಬಸವೇಶ್ವರವರ ಒಂದು ಮಾರ್ಗದಲ್ಲಿ ನಡೆದಂತವರು ಅವರ ಒಂದು ಭಕ್ತಿ ಚಳುವಳಿಯ ಮೂಲಕನೂ ಕೂಡ ಇಡೀ ಕರ್ನಾಟಕ ರಾಜ್ಯದ ಮನೆ ಮತ್ತಾದಂತಹ ಮಹಾನ್ ತಾಯಿ ಮಹಾನ್ ಹೆಣ್ಣು ಮಕ್ಕಳು ಶಿವಶರಣೆ ಹಾಗಾಗಿ ಅವರ ಆದರ್ಶಗಳನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಒಂದು ಸ್ವಾಸ್ಥ್ಯವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು ಇದು ಕವಿ ಕುವೆಂಪುರವರು ಹೇಳಿದಂತಹ ಸರ್ವ ಜನಾಂಗದ ಒಂದು ಶಾಂತಿಯ ತೋಟದಲ್ಲಿ ನಾವೆಲ್ಲ ಸಹೋದರಂತೆ ಬಾಳ ಬಾಳ್ಬೇಕು ಎಲ್ಲ ಸಮಾಜಕ್ಕೊಂದು ಮಾದರಿಯಾಗಿ ನಮ್ಮ ಒಂದು ವ್ಯಕ್ತಿಗಳಾಗಿ ಒಂದು ಭಕ್ತಿ ಭಾವದಿಂದ ಎಲ್ಲ ಹಿರಿಯರ ಆದರ್ಶಗಳನ್ನು ಅಳವಡಿಸಿಕೊಂಡು ಒಂದು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕಂತ ಈ ಮೂಲಕ ತಲುಪಾಟಿದ್ದರಿಂದ ನಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇನೆ ಅದೇ ರೀತಿ ಪುತ್ತೂರಿನ ಜನತೆಗೆ ಬಸವೇಶ್ವರ ಮತ್ತು ಹೇಮರೆಡ್ಡಿ ಮಲ್ಲಮ್ಮರವರ ಒಂದು ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಶುಭವಾಗಲಿ ನಮಸ್ಕಾರ